ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇವತ್ತು ನಾನು ಮಾತನಾಡ್ತಾ ಇರೋ ವಿಷಯ, ಇಂದಿನ ಯುವಕರು ಮದುವೆ ಆಗದೇ ಇರೋದಕ್ಕೆ ಚಿಂತೆಗೆ ಒಳಗಾಗ್ತಿರ್ತಕ್ಕಂಥ ವಿಷಯ ಕುರಿತು ನಾನು ಮಾತನಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಎಷ್ಟೋ ಜನರು ಇವತ್ತು ರೈತರ ಮಕ್ಕಳಿಗೆ ಹೆಣ್ಣುಗಳನ್ನು ಕೊಡ್ತಿಲ್ಲ. ಹಾಗೆ ಅವರಿಗೆ ಪ ಅವರಿಗೆ ಇಷ್ಟವಾದಂಥ ಹುಡುಗರಿಗೆ ಇಷ್ಟವಾದಂಥ ಹುಡುಗಿಗಳು ಸಿಗ್ತಿಲ್ಲ, ಹುಡುಗಿಯರಿಗೆ ಇಷ್ಟವಾದಂಥ ಹುಡುಗರು ಸಿಗ್ತಿಲ್ಲ. ಹೀಗಾಗಿ ಸ್ವಲ್ಪ ಮದುವೆಯ ಕಾಲ ಮತ್ತು ಮದುವೆಯ ಸಮಯ ವ್ಯತ್ಯಾಸಗಳು ಆಗ್ತಾಯಿದೆ. ಹಾಗಾಗಿ ಕೆಲವು ಯುವಕರು ಮನಸ್ಸಿಗೆ ಒಂಥರ ವ್ಯಥೆ ಮತ್ತು ದುಃಖ, ಒತ್ತಡಕ್ಕೆ ಒಳಗಾಗುವ ಸಂಭವಗಳು ಕಂಡು ಬರ್ತಿದೆ. ಆಗ ಒಂದು ನಾನು ನನ್ನ ಆಪ್ತ ಸಮಾಲೋಚನೆ ಸಂಬಂಧಪಟ್ಟ ವಿಷಯಕ್ಕಾಗಿ ಒಂದು ಡಾಕ್ಟರ್ ರಾಜ್ಕುಮಾರ್ ನಟನೆ ಮಾಡಿರ್ತಕ್ಕಂಥ ಗುರಿ ಪಿಕ್ಚರ್ನ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಆ ಒಂದು ಪಿಕ್ಚರ್ ರಿಲೀಸ್ ಆಗಿದೆ. ಆ ಪಿಕ್ಚರ್ನಲ್ಲಿ ಒಂದು ಗೀತೆಯನ್ನು ತನ್ನ ತಂಗಿಯ ಮದುವೆ ಸಂಬಂಧಪಟ್ಟಂಗೆ ಅವರು ಹಾಡ್ತಾರೆ. ಅದು ಹೀಗಿದೆ: ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕನ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಈ ಒಂದು ಅರ್ಥ ಇಷ್ಟೇ. ನಮಗಾಗಿ ಒಂದು ಹೆಣ್ಣು ರೂಪುಗೊಂಡಿರ್ತದೆ, ನಮಗಾಗಿ ಒಂದು ಹುಡುಗನೂ ರೂಪುಗೊಂಡಿರ್ತಾನೆ. ಆ ಮಧ್ಯದಲ್ಲಿ ನಾವು ಏನೋ ಒಂದು ತಪ್ಪು ಮಾಡ್ಲಿಕ್ಕೆ ಹೋಗಿ ಏನೋ ಒಂದು ತಪ್ಪು ಘಟನೆಗಳಲ್ಲಿ ಸಿಲುಕೊಂಡು ನಾವು ನಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಳ್ಳುವಂಥ ಸನ್ನಿವೇಶ ಸಂದರ್ಭಗಳು ಇವತ್ತಿನ ಯುವಕರಲ್ಲಿ ಬರ್ತಾ ಇದೆ. ಹಾಗಾಗಿ ನಾನು ಹೇಳೋದಿಷ್ಟೇ, ವಸಂತ ಕಾಲ ಕೂಡಿ ಬಂದಾಗ ಮಾವು ಹೇಗೆ ಚಿಗುರ್ತದೋ ಹಾಗೆ ನಮಗೆ ನಮಗೇ ಆದಂಥ ದೇವರು ನಮಗೇ ಆದಂಥ ಸೃಷ್ಟಿ ಮಾಡಿರ್ತಾನೆ. ಹಾಗಾಗಿ ನಮಗೂ ಒಂದಿನ ಮದುವೆ ಆಗ್ತದೆ. ಆ ಮದುವೆ ಆಗುವುದಿಲ್ಲ, ನನಗೆ ಹೆಣ್ಣೇ ಸಿಗ್ತಿಲ್ಲ ಅಂಥೇಳಿ ವ್ಯಥೆಗೆ, ದುಃಖಕ್ಕೆ, ದುಡುಕ ದುಃಖಕ್ಕೆ ಒಳಗಾಗೋಕ್ಕಿಂತ ಒಂದು ವಚನ ಈ ರಾಜ್ಕುಮಾರ್ ಅವರು ಹಾಡಿರ್ತಕ್ಕಂಥ ಹಾಡನ್ನು ಒಂದು ಸತಿ ನಾವು ಕೇಳಿದಾಗ ನಮ್ಮ ಮನಸ್ಸಿಗೆ ಮುದುವನ್ನು, ನಮ್ಮ ಮನಸ್ಸಿಗೆ ಸಮಾಧಾನವನ್ನು ಕೊಡ್ತಕ್ಕಂಥ ಹಾಡಾಗಿದೆ. ಆದ್ದರಿಂದ ಮದುವೆ ಆಗಿಲ್ಲ ಅಂತ ಚಿಂತೆ ಮಾಡೋದರ ಬಿಟ್ಟು ಈ ಒಂದು ಗೀತೆಯನ್ನು ಒಂದು ಸತಿ ಕೇಳಿದ್ರೆ ಮನಸ್ಸಿಗೆ ಆನಂದವನ್ನು ಕೊಡ್ತದೆ. ಹಾಗಾಗಿ ಈ ಒಂದು ಆಪ್ತ ಸಮಾಲೋಚನೆಯಲ್ಲಿ ಸಂದರ್ಭಕ್ಕನುಸಾರವಾಗಿ ಈ ಒಂದು ಗೀತೆಯನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಹಾಗಾಗಿ ಈ ಒಂದು ಗೀತೆಯನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿರ್ತೇನೆ. ಒಂದು ಸರ್ತಿ ವೀಕ್ಷಣೆ ಮಾಡಿ ನೋಡಿ, ಇದು ನಿಮಗೆ ಒಂದು ಮನಸ್ಸಿಗೆ ಆನಂದವನ್ನು, ನೆಮ್ಮದಿಯನ್ನು ಕೊಡೋಕ್ಕೆ ಸಾಧ್ಯ ಇದೆ. ಓಕೆ, ಧನ್ಯವಾದಗಳು.